ರಾಕಿಂಗ್ ಸ್ಟಾರ್ Yash ಅವರ ಮೋಸ್ಟ್ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರುವ ಟಾಕ್ಸಿಕ್ ಸಿನಿಮಾ ಬಂದ್ಬಿಟ್ಟು ಪೋಸ್ಟ್ಪೋನ್ ಆಗಿದೆ ಅಂತ ಕೆಲವೊಂದು ಮೂಲಗಳ ಪ್ರಕಾರ ಮಾಹಿತಿಗಳನ್ನೋದು ಬರ್ತಾ ಇದ್ದಾವೆ. ಸೊ ಇದೆಷ್ಟು ಮಟ್ಟಿಗೆ ನಿಜ, ಎಷ್ಟು ಮಟ್ಟಿಗೆ ಸುಳ್ಳು, ಅದ್ರ ಜೊತೆಗೆ ಸಿನಿಮಾದ ಅಪ್ಡೇಟ್ ಯಾವಾಗ ಬರ್ಬೋದು ಅನ್ನೋದ್ರ ಬಗ್ಗೆ ಕಂಪ್ಲೀಟಾಗಿ ಈ ವಿಡಿಯೋದಲ್ಲಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಯಾವುದೇ ಕಾರಣಕ್ಕೂ ವಿಡಿಯೋನ ಸ್ಕಿಪ್ ಮಾಡೋಕ್ಕೆ ಹೋಗಲೇಬೇಡಿ. ಸೊ ಇನ್ನು ಶುರು ಮಾಡೋಕ್ಕಿಂತ ಮುಂಚೆ ಹೆಲೋ ಎವ್ರಿ ಒನ್, ನಾನು Gajendra from Karunadu. Let's get to the video. ಮೊದಲನೇದಾಗಿ ಸಾರಿ, ಸುಮಾರು ಒಂದು 10 ದಿನ ಆಯಿತು ವಿಡಿಯೋ ಯಾವುದು ಪೋಸ್ಟ್ ಮಾಡಿರಲಿಲ್ಲ. ಕಾರಣ ಇಷ್ಟೇ, ಊರಿಗೆ ಹೋಗಿದ್ದೆ. ಊರಿಗೆ ಹೋಗ್ಬಿಟ್ಟು ಮಾಲೆ ಹಾಕ್ಕೊಂಡು ಆ್ಯಂಡ್ ಹರಕೆ ಎಲ್ಲ ಅದೆಲ್ಲ ಮುಗಿಸ್ಕೊಂಡು ವರ್ಕ್ಸ್ ಎಲ್ಲ ಮತ್ತೆ ಬಂದು ಇವಾಗ ಕುತ್ಕೊಂಡು ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಸಿನಿಮಾದ ಪೋಸ್ಟ್ಪೋನ್ ಆಗಿದೆ ಅನ್ನೋ ಮಾಹಿತಿಗಳು ಕೆಲವೊಂದು ವೆಬ್ಸೈಟ್ಸಲ್ಲಿ, ಅದರ ಜೊತೆಗೆ ಅದೇ ಡೇಟ್ಗೆ 2025 ಏಪ್ರಿಲ್ 10ನೇ ತಾರೀಕು ಇನ್ನೊಂದು ಸಿನಿಮಾ, ದೊಡ್ಡ ಸಿನಿಮಾನೇ ರಿಲೀಸ್ ಆಗುವ ಸಾಧ್ಯತೆ ಕೂಡ ಇದೆ ಅನ್ನುವ ಮಾಹಿತಿಗಳು ಬರ್ತಾ ಇದ್ದಾವೆ. ಸೊ ಮಾತಾಡೋಣ ಬನ್ನಿ, ವಿಡಿಯೋನ ಸ್ಕಿಪ್ ಮಾಡೋಕ್ಕೆ ಹೋಗಲೇಬೇಡಿ. ವಿಡಿಯೋನ ಪೂರ್ತಿ ನೋಡ್ಬಿಟ್ಟು ನಿಮ್ಗೆ ಇಷ್ಟ ಆದರೆ ಮಾತ್ರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಶುರು ಮಾಡ್ತೀನಿ. ಸೊ ವಿಷಯಕ್ಕೆ ಬಂದರೆ, ಗೀತು ಮೋಹನ್ ದಾಸ್ ಅವರ ಡೈರೆಕ್ಷನಲ್ಲಿ ಬರ್ತಿರುವ ಟಾಕ್ಸಿಕ್ ಸಿನಿಮಾ ಈಗಾಗಲೇ ನಿಮಗೆ ಗೊತ್ತಿರುತ್ತೆ. ಆ್ಯಂಡ್ KGF chapter 1, KGF chapter 2 ಆದಮೇಲೆ ರಾಕಿಂಗ್ ಸ್ಟಾರ್ Yash ಅವರ ಮಾರ್ಕೆಟ್ ಏನಿದೆ ಅದು ತುಂಬಾ ದೊಡ್ಡದಾಗಿ ಬೆಳೀತು, ನಿಮ್ಗೆ ಗೊತ್ತಿರುತ್ತೆ. ಸೊ ಪ್ಯಾನ್ ಇಂಡಿಯಾ ಅಂತ ಮಾಡಿದ cinema KGF chapter 1, KGF chapter 2. So ಈಗ ಮಾಡ್ತಿರೋದು ಬಂದ್ಬಿಟ್ಟು ಪ್ಯಾನ್ ವರ್ಲ್ಡ್ ಸಿನಿಮಾ ಅನ್ನುವ ಮಾಹಿತಿಗಳು ಕೂಡ ಬರ್ತಾ ಇದ್ದಾವೆ. ಆ್ಯಂಡ್ ಸುಮಾರು 13ರಿಂದ 14 ಭಾಷೆಗಳಲ್ಲಿ ಬರುವ ಸಾಧ್ಯತೆ ಕೂಡ ಇದೆ ಅನ್ನುವ ಮಾಹಿತಿಗಳು ಬರ್ತಾ ಇದ್ದಾವೆ. ಆ್ಯಂಡ್ ಜೊತೆಗೆ ಬಂದ್ಬಿಟ್ಟು ಸಿನಿಮಾನ ಒಂದು ನೆಕ್ಸ್ಟ್ ಲೆವೆಲಲ್ಲಿ ಶೂಟ್ ಮಾಡ್ತಿದ್ದಾರೆ ಅನ್ನೋ ಮಾಹಿತಿ ಕೂಡ ಬರ್ತಾ ಇದೆ. ಸೊ ಫಾರ್ ಎಕ್ಸಾಂಪಲ್ ಹೇಳಬೇಕಂದ್ರೆ ಈ ಸಿನಿಮಾದಲ್ಲಿ ಟೆಕ್ನಿಷಿಯನ್ಸ್, ಮ್ಯಾಡ್ ಮ್ಯಾಕ್ಸ್ ಸಿನಿಮಾ ನೋಡಿದಿರಲ್ಲ ಹಾಲಿವುಡ್ದು, ಸೊ ಆ ಸಿನಿಮಾದಲ್ಲಿ ವರ್ಕ್ ಮಾಡಿರುವ ಟೆಕ್ನಿಷಿಯನ್ಸ್ ಸಾಕಷ್ಟು ಜನ ಈ ಸಿನಿಮಾದಲ್ಲಿ ಸಹ ವರ್ಕ್ ಮಾಡ್ತಿದ್ದಾರೆ ಅನ್ನೋ ಮಾಹಿತಿಗಳು ಕೂಡ ಒಂದು ವಾರದ ಹಿಂದೆ ತುಂಬಾ ಟ್ರೆಂಡ್ ಆಗ್ತಾ ಇತ್ತು ಮಾಹಿತಿಗಳು ಕೆಲವೊಂದು ವೆಬ್ಸೈಟ್ಸ್ ಆ್ಯಂಡ್ ಕೆಲವೊಂದು ನ್ಯೂಸ್ ಚಾನಲ್ಸಲ್ಲಿ ಬರ್ತಾ ಇದ್ದ ಮಾಹಿತಿಗಳಿದು. ಸೊ ಇನ್ನು ಪೋಸ್ಟ್ಪೋನ್ ಆಯಿತಾ ಆಗಿಲ್ವಾ ಅನ್ನೋದಾದ ಹೇಳೋದಾದರೆ, ಕೆಲವೊಂದು ಮಾಹಿತಿಗಳು ಎಲ್ಲಿಂದ ಬರ್ತಾ ಇದ್ದಾವೆ ಅಂದರೆ ನಮ್ಮ ಸೌತ್ ಕಡೆಯಿಂದ ಯಾರೂ ಸಹ ಇದನ್ನು ಜಾಸ್ತಿ ಹೈಲೈಟ್ ಮಾಡ್ತಿಲ್ಲ. ಆದರೆ ನಾರ್ತಲ್ಲಿ ಯಾರೆಲ್ಲ ಈ ಸಿನಿಮಾನ ತುಂಬಾ ಫಾಲೋ ಮಾಡ್ತಾ ಇರ್ತಾರೆ, ಅಂದರೆ ನಾರ್ತ್ ಸೈಡ್ ಅವರು ಈ ಮೇಧಾವಿಗಳು ಇರ್ತಾರೆ, ನಿಮ್ಗೆ ಗೊತ್ತೇ ಇರುತ್ತೆ. ಸಿನಿಮಾನ ಕಂಪ್ಲೀಟಾಗಿ ಅವರು ಫಾಲೋ ಅಪ್ ಮಾಡ್ತಾ ಇರ್ತಾರೆ, ಎಷ್ಟು ಮಟ್ಟಿಗೆ ಶೂಟಿಂಗ್ ಆಗಿದೆ ಏನು ಅನ್ನೋದ್ರ ಬಗ್ಗೆ ಕಂಪ್ಲೀಟಾಗಿ ಅವರು ಸಹ ಕಂಟೆಂಟ್ ಕ್ರಿಯೇಟ್ ಮಾಡ್ತಾ ಇರ್ತಾರೆ. ಸೊ ಆ ಮೂಲಗಳ ಪ್ರಕಾರ ಮಾಹಿತಿ ಏನಪ್ಪ ಅಂದರೆ ಸಿನಿಮಾ ಬಂದ್ಬಿಟ್ಟು ಪೋಸ್ಟ್ಪೋನ್ ಆಗುವ ಸಾಧ್ಯತೆ ಇದೆ ಅನ್ನುವ ಮಾಹಿತಿಗಳು ಬರ್ತಾ ಇದೆ. ಆ್ಯಂಡ್ ರೀಸೆಂಟ್ಲಿ ಇನ್ನೊಂದು ಸಿನಿಮಾ ಡೇಟ್ ಲಾಕ್ ಮಾಡಿದ್ದಾರೆ ಅನ್ನೋ ಮಾಹಿತಿಗಳು ಬರ್ತಾ ಇದೆ. ಅದು ಯಾವ ಸಿನಿಮಾ ಅಂದರೆ ಪ್ರಭಾಸ್ ಅವರ Raja saab cinema. ಈ ಸಿನಿಮಾ ಬಂದ್ಬಿಟ್ಟು ಸದ್ಯಕ್ಕೆ ಸಿನಿಮಾದ ಶೂಟಿಂಗ್ ಅರ್ಧ ಭಾಗ ಮುಗಿಸ್ಕೊಂಡಿದ್ದಾರೆ. ಆ್ಯಂಡ್ ರೀಸೆಂಟ್ಲಿ ಒಂದು 3 to 4 days back ಒಂದು ಸಣ್ಣ ಟೀಸರ್ನ ಬಿಟ್ಟಿದ್ರು. ಸೊ ಈ ಸಿನಿಮಾ ಏಪ್ರಿಲ್ 10ನೇ ತಾರೀಕು ರಿಲೀಸ್ ಆಗುತ್ತಿದೆ ಅನ್ನುವ ಮಾಹಿತಿ ಕೂಡ ಬರ್ತಾ ಇದೆ. ಸೊ ಇನ್ನೂ ಅಫಿಷಿಯಲಿ ಕನ್ಫರ್ಮ್ ಮಾಡಬೇಕಾಗಿದೆ, ಇನ್ನೂ ಅಫಿಷಿಯಲಿ ಆಗಿಲ್ಲ. ಬಟ್ ಪ್ರಭಾಸ್ ಅವರ ರಾಜಾ ಸಾಬ್ ಸಿನಿಮಾ ಸಹ ನೆಕ್ಸ್ಟ್ ಈಗಾಗಲೇ ಕಲ್ಕಿ ಸಿನಿಮಾ ಮುಗಿಸ್ಕೊಂಡಿದ್ದಾರೆ. ಆ್ಯಂಡ್ ಸಲಾರ್ ಸಿನಿಮಾ ಮುಗೀತು. ಆ್ಯಂಡ್ ಈಗ ನೆಕ್ಸ್ಟ್ ಸಿನಿಮಾ ಅವ್ರದ್ದು ಬಂದ್ಬಿಟ್ಟು ರಾಜಾ ಸಾಬ್ ಸಿನಿಮಾನೇ. ಸೊ ಈ ಸಿನಿಮಾ ಬಂದ್ಬಿಟ್ಟು ಒಂದು ಹರಾರ್ ಆ್ಯಂಡ್ ಕಾಮಿಡಿ. ಈ ಸಿನಿಮಾ ಬಂದ್ಬಿಟ್ಟು ಏಪ್ರಿಲ್ 10ನೇ ತಾರೀಕು ರಿಲೀಸ್ ಮಾಡುವ ಸಾಧ್ಯತೆ ಇದೆ ಅನ್ನೋ ಮಾಹಿತಿಗಳು ಬರ್ತಾ ಇದೆ. ಸೊ if in case ಏನಾದರೂ ಈ ಎರಡೂ ಸಿನಿಮಾಗಳು ಅಟ್ ಎ ಟೈಮ್ ಒಂದೇ ದಿನ ರಿಲೀಸ್ ಮಾಡ್ತಾರಾ ಅಂತ ಕೇಳೋದಾದರೆ ಖಂಡಿತವಾಗ್ಲೂ ಮಾಡೋದಿಲ್ಲ. ಯಾಕಂದರೆ ಇಬ್ಬರೂ ಸಹ ಇವಾಗ ಪ್ಯಾನ್ ಇಂಡಿಯಾ ಅಲ್ವೇ ಅಲ್ಲ, ಪ್ಯಾನ್ ವರ್ಲ್ಡ್ ಸ್ಟಾರ್ಸ್ ಅಂತ, ನ್ಯಾಷನಲ್ ಸ್ಟಾರ್ಸ್ ಅಂತಲೇ ಹೇಳ್ಬೋದು. ಸೊ ಎಲ್ಲ ಕಡೆಯಿಂದನೂ ಇಬ್ಬರಿಗೂ ಸಹ ಸಮವಾಗಿಯೇ, ಅಂದರೆ ಸ್ವಲ್ಪ ಜಾಸ್ತಿ ಇರ್ಬೋದು, ಸ್ವಲ್ಪ ಕಡಿಮೆ ಇರ್ಬೋದು. ಸೊ ಇಬ್ಬರಿಗೂ ಸಹ ಒಂದು ಮಾರ್ಕೆಟ್ ಅನ್ನೋದು ದೊಡ್ಡದಾಗೇ ಇದೆ. ಸೊ ಈ ಎರಡೂ ಸಿನಿಮಾಗಳು ಅಟ್ ಎ ಟೈಮ್ ಅಂದರೆ ಒಂದೇ ದಿನ ರಿಲೀಸ್ ಮಾಡ್ತಾರ ಅಂದರೆ ಖಂಡಿತವಾಗ್ಲೂ ಮಾಡೋದಿಲ್ಲ. ಏದರ್ ನಮ್ಮ ಟಾಕ್ಸಿಕ್ ಸಿನಿಮಾ ಪೋಸ್ಟ್ಪೋನ್ ಆಗ್ಬೋದು ಅಥವಾ ಪ್ರಭಾಸ್ ಅವರ ರಾಜಾ ಸಾಬ್ ಸಿನಿಮಾ ಸಹ ಪೋಸ್ಟ್ಪೋನ್ ಆಗುವ ಸಾಧ್ಯತೆ ಇದೆ. ಅಂದರೆ ಇನ್ನೂ ಡೇಟ್ ಲಾಕ್ ಮಾಡಿಲ್ಲ. ಕೆಲವೊಂದು ವೆಬ್ಸೈಟ್ಸ್ ಆ್ಯಂಡ್ ಎಲ್ಲ ವೆಬ್ಸೈಟ್ಸಲ್ಲೂ ರಾಜಾ ಸಾಬ್ ಸಿನಿಮಾ ಏಪ್ರಿಲ್ 10ನೇ ತಾರೀಕು ಅನ್ನೋದನ್ನು ಮೆನ್ಷನ್ ಮಾಡಿ ಹೈಲೈಟ್ಸ್ ಮಾಡಿದ್ದಾರೆ. ಅದ್ರ ಜೊತೆಗೆ ಟಾಕ್ಸಿಕ್ ಸಿನಿಮಾ ಇನ್ನೂ ಯಾವುದೇ ಹೊಸ ರಿಲೀಸಿಂಗ್ ಡೇಟ್ನ ಅನೌನ್ಸ್ಮೆಂಟ್ ಮಾಡಿಲ್ಲ. ಕೆಲವೊಂದು ಮಾಹಿತಿಗಳ ಪ್ರಕಾರ ಇದು ನೋಟ್ ಮಾಡಿಟ್ಕೊಳ್ಳಿ, ಆಗಸ್ಟ್ ತಿಂಗಳಲ್ಲಿ ಅಂದರೆ ಇದೇ ತಿಂಗಳಲ್ಲಿ ಬಂದ್ಬಿಟ್ಟು ಟಾಕ್ಸಿಕ್ ಸಿನಿಮಾದ ಒಂದು ಸಣ್ಣ ಟೀಸರ್, ಅದ್ರ ಜೊತೆಗೆ ಬಂದ್ಬಿಟ್ಟು ಟಾಕ್ಸಿಕ್ ಸಿನಿಮಾದ ಹೊಸ ರಿಲೀಸಿಂಗ್ ಡೇಟ್ನ ಅನೌನ್ಸ್ ಮಾಡುವ ಸಾಧ್ಯತೆ ಇದೆ ಅನ್ನುವ ಮಾಹಿತಿಗಳು ಟ್ವಿಟರ್ ಅಂಡ್ ಕೆಲವೊಂದು ವೆಬ್ಸೈಟ್ಸಲ್ಲಿ ಬರ್ತಾ ಇದ್ದಾವೆ ಮಾಹಿತಿಗಳು. ಇದು ಸಹ ಎಲ್ಲಿಂದ ಸಿಗ್ತಾ ಇದ್ದಾವೆ ಈ ಮಾಹಿತಿಗಳು ಅಂದರೆ, ಸಾಕಷ್ಟು ಅಪ್ಡೇಟ್ಸ್ ಬಂದ್ಬಿಟ್ಟು ನಮ್ಮ ಸೌತಲ್ಲಿ ಅಂದರೆ ನಮ್ಮ ಕರ್ನಾಟಕದಲ್ಲಿ ಸಿನಿಮಾ ಇಂಡಸ್ಟ್ರಿ ಬಗ್ಗೆ ಅಪ್ಡೇಟ್ಸ್ ಕೊಡೋರಿಗೆ ಆ ಮಾಹಿತಿಗಳು ಅನ್ನೋದು ಸಿಗ್ತಾ ಇಲ್ಲ ಆಯಿತಾ. ಆ್ಯಂಡ್ ಎಲ್ಲ ಮಾಹಿತಿಗಳು ನಾರ್ತ್ ಸೈಡಲ್ಲಿರುವ ಕಂಟೆಂಟ್ ಕ್ರಿಯೇಟರ್ಸ್ಗೆ ಹೋಗ್ತಾ ಇದೆ, ಅಲ್ಲಿರುವ ನ್ಯೂಸ್ ಚಾನಲ್ಸ್ ಅವ್ರಿಗೆ ಹೋಗ್ತಾ ಇದೆ. ಅದನ್ನು ನೋಡಿಕೊಂಡೇ ಇಲ್ಲಿ ಫಾಲೋ ಅಪ್ ಮಾಡ್ತಿದ್ದಾರೆ. ಬಟ್ ನಮ್ಮ ಕನ್ನಡ ಸಿನಿಮಾದ ಬಗ್ಗೆ ನಮ್ಮ ನ್ಯೂಸ್ ಚಾನಲ್ಸ್ ಅವ್ರಿಗೆ ಮಾಹಿತಿಗಳು ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ. ಅದ್ರ ಜೊತೆಗೆ ರೀಸೆಂಟ್ಲಿ ಇನ್ನೊಂದು ಕಾಂಟ್ರವರ್ಸಿ ಸಹ ಆಯಿತು. ಯಾವುದಪ್ಪ ಅಂದರೆ HMT ಲೇಔಟಲ್ಲಿ ಟಾಕ್ಸಿಕ್ ಸಿನಿಮಾದ ಅತಿ ದೊಡ್ಡ ಸೆಟ್ಟು ಅನ್ನೋದನ್ನು ಹಾಕಿದರು. ಸೊ ಈ ಸೆಟ್ಟು ಬಂದ್ಬಿಟ್ಟು ಅರಣ್ಯ ಅಂದರೆ ಈ ಫಾರೆಸ್ಟ್ ಏರಿಯಾ ಅನ್ನೋ ಮಾಹಿತಿ ಬರ್ತಾಯಿತ್ತು. ಸೊ ಇದಕ್ಕೆ ಕ್ಲಾರಿಟಿ ಕೊಟ್ಟಿದ್ದಾರೆ KVN production house ಕಡೆಯಿಂದ. ಸೊ ಇದು ಯಾವುದೇ ರೀತಿಯ ಅರಣ್ಯ ಅಂದರೆ ಫಾರೆಸ್ಟ್ ಏರಿಯಾ ಅಲ್ವೇ ಅಲ್ಲ, ಇದು ಬಂದ್ಬಿಟ್ಟು HMT layout Bengaluru ಸೆಂಟರಲ್ಲಿ ಇರುವ ಮಾಹಿತಿ ಇದು. ಸಾರಿ, ಬೆಂಗಳೂರು ಸೆಂಟರಲ್ಲಿ ಇರುವ ಸ್ಥಳ ಇದು. ಸೊ ಇಲ್ಲಿ ಯಾವ ಅರಣ್ಯ ಬರುತ್ತೆ ಏನು, ಇದು 100% ಪ್ರೈವೇಟ್ ಲ್ಯಾಂಡು. ಸೊ ಯಾವುದೇ ಕಾರಣಕ್ಕೂ ಗೊಂದಲ ಇಲ್ಲವೇ ಇಲ್ಲ. ಸಿನಿಮಾದ ಶೂಟಿಂಗ್ನ ಶುರು ಮಾಡ್ತೀವಿ. ಸದ್ಯಕ್ಕೆ ಯಾವುದೇ ಸಣ್ಣ ಅಪ್ಡೇಟ್ ಸಹ ಅವ್ರು ಬಿಟ್ಕೊಟ್ಟಿಲ್ಲ ಸದ್ಯಕ್ಕೆ ಅವ್ರು ಹೇಳಿರೋ ಮಾಹಿತಿ. ಸೊ ಯಾವುದೇ ತೊಂದರೆ ಇಲ್ಲ, ಇದು ಕನ್ಫರ್ಮ್ ಆಗಿ ಅರಣ್ಯ ಅಂದರೆ ಫಾರೆಸ್ಟ್ ಏರಿಯಾ ಅಲ್ವೇ ಅಲ್ಲ, ಇದು ಒಂದು ಪ್ರೈವೇಟ್ ಲ್ಯಾಂಡ್ ಅಂತ ಮಾಹಿತಿಗಳನ್ನೋದು ಅವರು ಹೇಳ್ಕೊಂಡಿದ್ರು. ಅಂದರೆ KVN production house ಕಡೆಯಿಂದ ಬಂದಿರುವ ಮಾಹಿತಿ ಇದು. ಸೊ ಈ ಸಿನಿಮಾ ಏನಾದರೂ ಅಂದರೆ ನಮ್ಮ ಟಾಕ್ಸಿಕ್ ಸಿನಿಮಾ ಮೋಸ್ಟ್ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರುವ ಸಿನಿಮಾ ಪೋಸ್ಟ್ಪೋನ್ ಆದರೆ ಯಾವ ಡೇಟ್ಗೆ ಪೋಸ್ಟ್ಪೋನ್ ಆಗುತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿಗಳು ಬಂದರೆ ಖಂಡಿತವಾಗ್ಲೂ ನಿಮ್ಮ ಮುಂದೆ ಇಡ್ತೀನಿ. ಸದ್ಯಕ್ಕೆ ನೀವು ಕಮೆಂಟ್ ಬಾಕ್ಸಲ್ಲಿ ಬರೀರಿ, ಆಯಿತಾ? ಆ್ಯಂಡ್ ಕೆಲವೊಂದು ಮಾಹಿತಿಗಳು ಹೇಳಿದ್ರೆ ಅವರ ಅಭಿಮಾನಿಗಳಿಗೆ ಸ್ವಲ್ಪ ಕಷ್ಟ ಆಗ್ಬೋದು ಅಂತ ನನಗೆ ಗೊತ್ತು, ಬಟ್ ಇರೋದನ್ನು ಹೇಳಿದ್ದೀನಿ, ಆಯಿತಾ? ಇದು ರೂಮರ್ಸು, ಇನ್ನೂ ಅಫಿಷಿಯಲಿ ಕನ್ಫರ್ಮೇಷನ್ ಬರುವ ತನಕ ಸ್ವಲ್ಪ ಕಾಯಬೇಕಾಗಿದೆ. ಕೆಲವೊಂದು ಮಾಹಿತಿಗಳನ್ನ ನಾವು ಡೈರೆಕ್ಟಾಗಿ ಮಾತಾಡೋದು ತಪ್ಪಾಗುತ್ತೆ. ಸೊ ಇದು ರೂಮರ್ಸ್ ಅಂತಲೇ ಇಟ್ಕೊಳ್ಳಿ. If in case ಏನಾದರೂ ಅಫಿಷಿಯಲಿ ಅಪ್ಡೇಟ್ ಬಂದರೆ ಕನ್ಫರ್ಮ್ ಆಗಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. If in case ಏನಾದರೂ ನಿಮಗೆ ಈ ಮಾಹಿತಿ ಇಷ್ಟ ಆದರೆ ಮಾತ್ರನೇ ದಯವಿಟ್ಟು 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 ರಾಕಿಂಗ್ ಸ್ಟಾರ್ ಯಶ್ ಅವರ ಅಭಿಮಾನಿಗಳು ಆ್ಯಂಡ್ ಯಾರ ಅಭಿಮಾನಿಗಳಾದರೂ ಸಹ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ಸಿನಿಮಾದ ಅಪ್ಡೇಟ್ಸ್ ನಮ್ಮ ಕನ್ನಡದಲ್ಲಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಯಾವುದೇ ಕಾರಣಕ್ಕೂ ವಿಡಿಯೋನ ಪ್ರತಿದಿನವೂ ಮಿಸ್ ಮಾಡದೆ ನೋಡಿ ಅಂತ ಹೇಳ್ತಾ ಲವ್ you all. Next ವಿಡಿಯೋದಲ್ಲಿ ಸಿಗ್ತೀನಿ. ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಳ್ಳಿ, ಆಯಿತಾ?